Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾವುದೇ ಕುಕ್ಕಿಂಗ್ ವಿಡಿಯೋ ತಂದಿಲ್ಲ, ಹಾಗೆ ನನ್ನ ಅನುಭವ ಮಾತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡ್ ಬಂದಿದ್ದೀನಿ. ನನ್ನ ಇದು ಅನುಭವದ ಮಾತುಗಳು, ನಾನು ಯಾರದೇ ಮಾತನ್ನ ತಗೊಂಡು ಬಂದು ಮಾತಾಡ್ತಾ ಇಲ್ಲ. ಮತ್ತೆ ಹಾಗೆ ಕೂಡ ನನ್ನ ಫ್ರೆಂಡ್ ಒಬ್ರು ಶೇರ್ ಮಾಡ್ಕೊಂಡಿದ್ರು, ಅದು ನಾನು ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದು, ನನ್ನ ಅನುಭವದ ಮಾತನ್ನ ನಾನು ಅವ್ರ ಜೊತೆನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಬೇರೆ ಯಾವುದೇ ಉದ್ದೇಶಕ್ಕಾಗಲಿ ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇಲ್ಲ. ಫ್ರೆಂಡ್ಸ್, ಇಲ್ಲಿ ದುಡ್ಡಿದ್ರೆ ಸಂಬಂಧ, ದುಡ್ಡಿದ್ರೆ ಬಂಧು ಬಳಗ ಅಂತ ತಮ್ಲೈನ್ ನೋಡೇನೆ ನಿಮಗೆ ಗೊತ್ತಾಗಿದೆ ಇವತ್ತಿನ ವಿಶೇಷ ಏನು ಅಂತ ಅಂದ್ಬಿಟ್ಟು. ಹೌದಲ್ವಾ ಫ್ರೆಂಡ್ಸ್? ದುಡ್ಡಿರೋರ್ನೇ ಒಂಥರ ನೋಡ್ತಾರೆ, ದುಡ್ಡಿಲ್ದವ್ರನ್ನೇ ಒಂಥರ ನೋಡ್ತಾರೆ. ವ್ಯಕ್ತಿಗಳನ್ನ ಅಳಿಬೇಕಾದ್ರೆ ತುಂಬಾನೇ ಇಲ್ಲಿ ಹಳದಿ ಫ್ರೆಂಡ್ಶಿಪ್ನ ಮಾಡ್ಕೋತಾರೆ. ದುಡ್ಡಿದ್ರೇನೆ ಎಲ್ಲ ಅನ್ನೋ ಥರ ನಡ್ಕೋತಾ ಇದ್ದಾರೆ ತುಂಬ ಜನ. ಇದು ನನ್ನ ಅನ ಅನಿಸಿಕೆ, ಅನುಭವದ ಮಾತುಗಳನ್ನ ನಾನು ತಗೊಂಡಿರೋದು. ಇಲ್ಲಿ ನಾನು ಒಬ್ಬರು ನನ್ನ ಜೊತೆಲಿ ರಾತ್ರಿ ಕೂಡ ನಾನು ಶೇರ್ ಮಾಡ್ಕೊಂಡಾಗ ಅವ್ರ ಜೊತೆಲೂ ನಾನು ನನ್ನ ಅನಿಸಿಕೆನ, ಅಭಿಪ್ರಾಯನ ಅವ್ರ ಜೊತೆ ಶೇರ್ ಮಾಡಿಕೊಂಡೆ. ತುಂಬಾ ಮಾತಿಗೆ ಮಾತು ಬೆಳೀತಾ ಬಂತು ರಾತ್ರಿ. ತುಂಬಾ ಅನುಭವದ ಮಾತುಗಳೆಲ್ಲ ಈಚೆಗೆ ಬರ್ತಾ ಇತ್ತು. ಹಾಗೆ ಇದ್ರ ಬಗ್ಗೆ ತುಂಬಾ ಇದು ಮಾಡ್ಕೊಂಡು ಬೇಜಾರು ಆಯಿತು ಒಂದು ಕಡೆ. ಒಂದು ಫ್ರೆಂಡ್ಶಿಪ್ ಅಂತ ಮಾಡೋದ್ಮೇಲೆ ಅದು ಫ್ರೆಂಡ್ಶಿಪ್ ಕೊನೆವರೆಗೂ ಉಳಿಸ್ಕೊಳ್ಳೋ ಅಂಥದ್ದು ಇದ್ರೆ ಮಾತ್ರ ಫ್ರೆಂಡ್ಶಿಪ್ನ ಮಾಡಬೇಕು. ಆ ಬಂಧನ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಆ ಫ್ರೆಂಡ್ಶಿಪ್ನ ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗಬಾರ್ದು ಅಂತ ಫ್ರೆಂಡ್ಶಿಪ್ನ. ನಾನು ಇಲ್ಲಿ ನನ್ನ ಅಭಿಪ್ರಾಯನ, ನನಗಾಗಿರೋ ಅಂಥ ಫ್ರೆಂಡ್ಶಿಪ್ ಬಗ್ಗೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದುಡ್ಡಿದ್ರೇನೆ ವ್ಯಕ್ತಿ ಥರ, ಆ ವ್ಯಕ್ತಿ ಒಂದು ಯಾವುದೋ ಲೆವೆಲಲ್ಲಿ, ಒಂದು ಹಣಕಾಸಿನಲ್ಲಿ ಎಲ್ಲದರಲ್ಲೂ ಒಂದು ಮೇಲ್ಗೈ ಇದ್ದಾನೆ ಅಂದರೆ ಮಾತ್ರ ಇಲ್ಲಿ ಎಲ್ಲರೂ ಅವ್ರನ್ನ ಬನ್ನಿ ಬನ್ನಿ ಅನ್ನೋ ರೀತಿಲಿ ಇರ್ತಾರೆ. ಅದೇ ವ್ಯಕ್ತಿ ಹತ್ರ ಏನೂ ಇಲ್ಲ, ಮಟ್ಟಿಲ್ಲ ಅಂತಂದರೆ ಆ ಬೆಲೆನೇ ಇಲ್ಲ ವ್ಯಕ್ತಿಗೆ. ದುಡ್ಡಿದ್ರೆ ಮಾತ್ರ ಬೆಲೆ, ದುಡ್ಡಿಲ್ಲ ಅಂದ್ರೆ ಬೆಲೆನೇ ಇಲ್ಲ ಇಲ್ಲಿ. ನನಗಾಗಿರೋ ಅನುಭವ ಇದು. ದುಡ್ಡಿದ್ರೆ ಬಂದ್ ದುಡ್ಡಿದ್ರೆ ಎಲ್ಲ ಬರುತ್ತಾ, ಜೀವ ಬರುತ್ತಾ? ದುಡ್ಡು ದುಡ್ಡಿಲ್ಲ ಅಂದ್ರೆ, ದುಡ್ಡಿದ್ರೆ ಅವ್ರು ಬರುತ್ತೆ ಅನ್ಕೊಂಡಿರ್ಬೋದು. ದುಡ್ಡಿದ್ರೆ ಯಾ ಏನು ಬರಲ್ಲ. ದುಡ್ಡು ನಾವು ಸತ್ತಾಗ ನಮ್ಮ ಎಣೆ ನಮ್ಮ ಜೊತೆಲಿ ಬರೋದು ನಾಲ್ಕು ಜನ, ನಾಲ್ಕು ಪ್ರೀತಿ ಮಾತು, ನಾಲ್ಕು ಸ್ನೇಹ, ನಾಲ್ಕು ಸಂಬಂಧ. ದುಡ್ಡು ಬರುತ್ತಾ ನಮ್ಮ ಜೊತೆಲಿ ಮಲಗೋಗ್ ದುಡ್ಡು ಬರುತ್ತಾ? ನಾಲ್ಕು ಜನದ ಪ್ರೀತಿ ವಿಶ್ವಾಸದ ಕಣ್ಣೀರು ಅದಷ್ಟೇ ನಮಗೆ ಬರೋದು, ನಮ್ಮ ಜೊತೆಲಿ ಬರೋದು. ನಾವು ಹೋಗಿ ಗುಂಡಿ ಒಳಗೆ ಮಲ್ಕೋಬೇಕಾದ್ರೂ ನಾಲ್ಕು ಜನ ಬಂದರೆ ಮಾತ್ರ ಆಗೋದು. ಇರೋವಾಗ್ಲೂ ನಾಲ್ಕು ಜನ ಇದ್ರೇನೆ ನಾವು ಇರೋದಕ್ಕಾಗೋದು.
ಅಲ್ವಾ? ಯಾಕೆ ಇದನ್ನೆಲ್ಲ ಫ್ರೆಂಡ್ಶಿಪ್ ಮಾಡ್ಕೋತೀರಾ, ಅಲ್ಲಲ್ಲೇ ಬಿಟ್ಟು ಹೋಗ್ತೀರಾ, ಮತ್ತೆ ಅಲ್ಲಲ್ಲೇ ಮಾತುಗ್ ಮಾತು ಬೇಳ ಬೆಳೆಸ್ತಾ ಇರ್ತೀರಾ ಬೇರೆಯವ್ರ ಜೊತೆಲೆ? ನಾನು ಫ್ರೆಂಡ್ಶಿಪ್ ಅಂತ ಮಾಡ್ಕೊಂಡ್ಮೇಲೆ ಆ ಫ್ರೆಂಡ್ಶಿಪ್ನ ಕೊನೆವರೆಗೂ ಉಳಿಸ್ಕೊಳ್ಳೋದು ಮಾಡಬೇಕು ಇಲ್ವಾ? ಆ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ದಾನೆ ಅಂತಂದ್ರೆ ನೀವು ಯಾರ ಜೊತೆಲೂ ಅದನ್ನ ಶೇರ್ ಮಾಡ್ಕೊಬಾರ್ದು. ಯಾಕೆ ಇನ್ನೊಬ್ರ ಜೊತೆ ನಿಮ್ಮ ಇಬ್ರು ಮಧ್ಯೆ ಮೂರ್ ಜನದ ಮಧ್ಯೆ ನಡೆದಿರೋದನ್ನ ನಾಲ್ಕನೇ ವ್ಯಕ್ತಿ ಗಂಟೆ ಯಾಕೆ ತಗೊಂಡು ಹೋಗ್ತೀರಾ ಅಲ್ವಾ? ಹ್ಮ್ ಯಾಕೆ ಆ ರೀತಿ ಎಲ್ಲ ಮಾಡ್ತೀರಾ ನೀವು? ದುಡ್ಡಿದ್ರೇನೆ ಎಲ್ಲನ, ದುಡ್ಡಿದ್ರೆ ಬಂಧು ಬಳಗ, ದುಡ್ಡಿದ್ರೆ ಸ್ನೇಹ, ದುಡ್ಡಿದ್ರೆ ಪ್ರೀತಿ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಸಿದ್ದಾರೆ. ವ್ಯಕ್ತಿ ಹತ್ರ ದುಡ್ಡಿದ್ರೆ ಮಾತ್ರ, ಸಮಯಕ್ಕೆ ಸಿಕ್ಕಾಗ ಮಾತ್ರ ಅದು ಸಮಯಕ್ಕೆ ತಕ್ಕಾಗೆ ಉಪಯೋಗಿಸ್ಕೋತಾರೆ, ಸಮಯಕ್ಕೆ ತಕ್ಕಾಗೆ ಬಿಟ್ಬಿಡ್ತಾರೆ. ಆ ಥರ ಮಾಡಬಾರ್ದು. ನಾನು ಮಾಡಿದ್ದೀನಿ, ನನ್ನ ಫ್ರೆಂಡ್ಶಿಪ್ ಇದ್ದಾರೆ, ಹದಿನೈದು ಹದಿನಾರು ವರ್ಷದಿಂದ ಇದ್ದಾರೆ. ಹೇಗಿದ್ದೀವಿ ಅಂತಂದರೆ ನಿಜವಾಗ್ಲೂ ಹೇಳ್ಕೊಳಕ್ ನಾವು ಇಷ್ಟು ವರ್ಷ ಕಳೆದ್ಬಿಟ್ವ ಜೊತೆಲಿ ಅನ್ನಿಸ್ತಾ ಇದೆ. ಹ್ಞೂ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ಬೇಕಾದ್ರೆ ಒಂದು ದಿನ ಇಡೀ ಆದರೂ ಸಾಲಲ್ಲ ನನ್ನ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ಬೇಕಾದ್ರೆ. ಹಂದಿ ನಾಯಿಗಳು ಕಚ್ಚಾಡ್ದಂಗೆ ಕಚ್ಚಾಡ್ತಿದ್ದು, ಮತ್ತೆ ಇವತ್ತೊಂದು ಇವತ್ತಿಗೇನೆ ಮಾರನೆಗೆ ನಮ್ಗೆ ಆ ಸುದ್ದಿನೇ ಬರ್ತಿರ್ಲಿಲ್ಲ ಅಂತ ಫ್ರೆಂಡ್ಶಿಪ್ ಇರೋದು. ಈ ವೈಟಿಗೆ ಬಂದು ತುಂಬ ಜನತ್ತಾವು ತುಂಬ ಅನುಭವದ ಮಾತುಗಳನ್ನ ಕಲಿತೆ. ವ್ಯಕ್ತಿತ್ವವು ಇದ್ರೆ ಮಾತ್ರ, ಇಲ್ಲಾಂದ್ರೆ ಇಲ್ಲ. ಆ ವ್ಯಕ್ತಿತ್ವವು ಏನೂ ಇಲ್ಲ, ಅವನು ಒಂದು ಲೆವೆಲ್ ಇಲ್ಲ ಅನ್ನಂದ್ರೆ ಏನಕ್ಕೂ ಪ್ರಯೋಜನ ಇಲ್ಲ. ಆ ಥರ ಬಂತು. ಹಾಗೆ ನಿನ್ನೆ ಕೂಡ ನನ್ನ ಜೊತೆಲಿ ಒಬ್ರು ಶೇರ್ ಮಾಡ್ಕೊಂಡ್ರು, ಇತ್ತೀಚೆಗೆ ಆಗಿರೋ ಫ್ರೆಂಡ್ಶಿಪ್ ಇದು. ತುಂಬ ಚೆನ್ನಾಗಿ ಕ್ಲೋಸ್ ಆಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡೆ ಅಂತ ಅನ್ನಿಸ್ತದೆ. ಅವರು ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೀನಿ. ಅವರು ಹಾಗೆ ಫ್ರೆಂಡ್ಶಿಪ್ಪಲ್ಲಿ ಇದ್ರಂತೆ, ಫ್ರೆಂಡ್ಶಿಪ್ನ ಕಟ್ ಮಾಡೋ ಕಟ್ ಆಗಿದೆ ಅವ್ರದ್ದುವೆ. ಅವ್ರು ಹೇಳಿದ್ರು, ಯಾರ್ದೋ ಮೂರನೇ ಮಾತನ್ನ ಕೇಳ್ಕೊಂಡು ನನ್ನ ಫ್ರೆಂಡ್ಶಿಪ್ನಿಂದ ದೂರ ಮಡಗಿದ್ರು ಅಕ್ಕ, ದೂರ ಆದ್ರು ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳ್ದೆ, ಅಂಥ ಫ್ರೆಂಡ್ಶಿಪ್ ಬೇಡಕ್ಕೆ ಬೇಡ ಅಂತ ಹೇಳಿದೆ. ಯಾಕೆ ಅಂತಂದ್ರೆ ನಮ್ಮ ಮಧ್ಯ ಹಾಲು ಹಾಲ್ಗೆ ಹುಳಿ ಹಿಂಡಕ್ ಬಂದವ್ರನ್ನ ಹುಳಿಯಿಂದನೇ ಕಳಿಸ್ಬೇಕೇ ಹೊರತು ಹಾಲ್ಗೆ ಹುಳಿ ಹಿಂಡಿಸ್ಕೊಂಡು ಹಾಲ್ನ ಈಚೆಗೆ ಚೆಲ್ಲಬಾರ್ದು ಅಂದೆ. ಆ ಹಾಲ್ನ ಈಚೆಗೆ ಚೆಲ್ಲಿದ್ರೆ ನಮ್ಮ ಪ್ರೀತಿ ವಿಶ್ವಾಸನ, ನಮ್ಮ ನಂಬಿಕೆನ ದ್ರೋಹ ಮಾಡಿ ಕೊಚ್ಚೆಲಾಗ್ದಂಗೆ ಅಲ್ವಾ? ಹುಳಿನ ಹುಳಿಯಿಂದನೇ ಕಳಿಸ್ಬೇಕು. ಹುಳಿ ಹಿಂಡಕ್ ಬರ್ತಾರಲ್ಲ ಅವ್ರಿಗೆ ಹಿಂಡಿ ಕಳಿಸ್ಬೇಕು ಅದನ್ನ. ನಮ್ಮ ಫ್ರೆಂಡ್ಶಿಪ್ನ ಯಾವಾಗ್ಲೂ ಹೀಗಿಟ್ಕೋಬೇಕು. ನಾವು ಹಂದಿ ನಾಯಿ ಥರ ಕಚ್ಚಾಡಿದ್ರು ಕೂಡ ಇನ್ನೊಬ್ರಿಗೆ ಹೋಗ್ಬಾರ್ದದು, ಇನ್ನೊಬ್ರ ಹತ್ರಕ್ಕೆ ಹೋಗ್ಬಾರ್ದು. ನಮ್ಮ ಮಾತು ಆಗ್ಲಿ ಏನೇ ಆಗ್ಲಿ ಒಂದು ಸೂಜಿ ಕಣ್ಣಷ್ಟು ಕೂಡ ಹೋಗ್ದಲೇ ಇಟ್ಕೊಂಡು ಫ್ರೆಂಡ್ಶಿಪ್ ಅಲ್ಲಿ ಬೆಳೆಸ್ತಾರಲ್ಲ, ಅದು ಫ್ರೆಂಡ್ಶಿಪ್, ಅದು ಬಂಧ, ಅದು ಸ್ನೇಹ, ಅದು ಬಂಧು ಬಳಗ ಎಲ್ಲ ಬರುತ್ತೆ ಅದ್ರಲ್ಲಿ. ಅವಾಗ ಹ್ಮ್ ಇಲ್ಲಿ ಒಂದ್ ಮಾತು ಬಂತು ಅಂದ ತಕ್ಷಣ ಅಲ್ಲಿಗೆ ಕಳ್ಸ್ಕೊಂಡ್ಬಿಡ್ತಾರೆ, ಇನ್ನೊಬ್ರು ಲೈವಲ್ಲಿ ಹೋಗಿ ಮಾತಾಡ್ಬಿಡ್ತಾರೆ. ಹಾ, ಇಲ್ಲ ಇನ್ನೊಬ್ರು ಒಂದು ಗುಂಪು ಮಾಡ್ಕೊಂಡು ಅಲ್ಲಿ ಮಾತಾಡ್ತಾರೆ, ಇಲ್ಲ ಅವ್ರು ಹಾಕೋ ಸ್ಟೋರಿ ತಗೊಂಡು ಹೋಗೊಬ್ರು ಲೈವಲ್ಲಿ ಮಾತಾಡ್ತಾರೆ. ಆ ಸ್ಟೋರಿ ತಗೊಂಡೋಗಿ ಇಂಥ ಸ್ಟೋರಿ ಹಾಕಿದ್ರು ಅಂದ್ಬಿಟ್ಟು ಅವರೊಂದು ಶಾರ್ಟ್ಸ್ ವಿಡಿಯೋ ಮಾಡ ಮಾಡ್ತಾರೆ. ಇದು ನಡೆಯೋದು ಅಲ್ವಾ? ಫ್ರೆಂಡ್ಶಿಪ್ಗೆ ಎಲ್ಲಿ ಬೆಲೆ ಕೊಡ್ತಾರೆ? ದುಡ್ಡಿಗೆ ಬೆಲೆ ಕೊಟ್ಟಂಗಾಯ್ತು. ಫ್ರೆಂಡ್ಶಿಪ್ಗೆ ಎಲ್ಲಿ ಬೆಲೆ ಕೊಡ್ತಾರೆ? ಫ್ರೆಂಡ್ಶಿಪ್ ಎಲ್ಲಿ ಬೆಲೆ ಸಿಕ್ತು? ದುಡ್ಡು ಮಾತ್ರ ಬೆಲೆ ಅಲ್ವಾ ಇಲ್ಲಿ? ಹ್ಮ್ ದುಡ್ಡು ಸತ್ತಿರ ಹೆಣನ ಸಂಪಾದನೆ ಮಾಡುತ್ತೆ, ಹೋಗ ನಾಯಿನೂ ಸಂಪಾದನೆ ಮಾಡುತ್ತೆ. ಒಂದ್ ನಾಯಿ ಮಲಗಿಸ್ಬಿಟ್ಟು ಅಲ್ಲಿ ಕೂತಿದ್ರೆ ಯಾರಾದ್ರೂ ಅಯ್ಯೋ ಅಂತ ಬಡಬ್ಕೋತಾ ಇದ್ರೆ ಅದಕ್ಕೊಂದ್ ನಾಲ್ಕು ಬಿಸ್ಕೆಟ್ ಹಾಕ್ತಾರೆ, ಸಂಪಾದನೆ ಮಾಡ್ದಂಗಲ್ವಾ ಅದುವೆ? ಹ್ಮ್ ನಮ್ ಜೊತೆ ಬರೋದು ನಾಲ್ಕು ಜನ, ನಾಲ್ಕು ಪ್ರೀತಿ, ನಾಲ್ಕು ತೊಟ್ಟು ಕಣ್ಣೀರು. ನಾವು ಸತ್ತಾಗ ಬರೋದು. ನಾವ್ ಇರೋ ಗಂಟೆ ಸಂಪಾದನೆ ಮಾಡಿರೋದೇ ಅಷ್ಟು. ಇರೋ ತನಕ ನಾಲ್ಕು ಜನನ್ ಸಂಪಾದನೆ ಮಾಡ್ತೀವಲ್ಲ ಒಳ್ಳೆ ಮನ್ಸಿನಿಂದ, ಅದೇ ನಮ್ ಹಿಂದೆ ಬರೋದು. ಅದೇ ನಮ್ಮ ಮಾತಿನಿಂದ ಕೆಡ್ಸ್ಕೊಂಡಿದ್ರೆ ಏನಂತಾರೆ, ಅಯ್ಯೋ ಅವಳ ಹೋದ್ರು ಸತ್ಲ ಸಾಯ್ಲಿ ಬಿಡು ಅಂತಾರೆ, ಅಯ್ಯೋ ಅವಳಗ ಹಾಕ್ಬೇಕಿತ್ತು ಅಂತಾರೆ. ಅದ್ ನಿಮ್ಮ ಮಾತಿನಲ್ಲಿ ಇರ್ಬೇಕು, ನಿಮ್ಮ ಪ್ರೀತಿ ವಿಶ್ವಾಸದಲ್ಲಿ ಇರ್ಬೇಕು. ಅದೆಲ್ಲನೂ ಗಟ್ಟಿ, ನಮ್ದು ಗಟ್ಟಿ, ನಮ್ದು ಬಂಧ, ನಮ್ದು ಬೆಳಕೊಳ್ಳೋದು ನಮ್ಮ ಮನಸ್ ಮನ್ಸಿನಿಂದ ಬರುತ್ತಲ್ಲ, ಅದು ಯಾವತ್ತೂ ಹಾಲ್ಗೆ ಹುಳಿ ಹಿಂಡಕ್ ಬಿಡೋದಿಲ್ಲ. ಹಾಲೇ ಮೊಕ್ಕೊಡ್ದು ಕಳ್ಸುತ್ತೆ. ಹಾಲಿಗೆ ಹಿಂಡಕ್ ಹೋದ್ರೆ ಕೈ ಹಾಲೇ ಎದ್ದವ್ರ ಮಕ್ಕು ಕೊಡಿಯುತ್ತೆ. ನಮ್ಮ ಫ್ರೆಂಡ್ಶಿಪ್ ಗಟ್ಟಿಯಾಗಿದ್ರೆ, ನಿಯತ್ತಾಗಿದ್ರೆ. ಹ್ಮ್ ಯಾಕೆ ಈ ರೀತಿ ಎಲ್ಲ ಮಾಡ್ತೀರಾ? ಮಾಡಬೇಡಿ. ಅವ್ರಿಗೂ ಮನ್ಸಿರುತ್ತೆ ಅಲ್ವಾ? ಹ್ಮ್ ನಿಮ್ಮಂಗೆ ಅವ್ರಿಗೂ ಮನ್ಸಿರುತ್ತೆ ಅಲ್ವಾ? ನಿಮ್ಮಂಗೆ ನಮಗೂ ಮನ್ಸಿರುತ್ತೆ ಅಲ್ವಾ? ಯಾಕೆ ಆ ರೀತಿ ಮಾಡ್ತೀರಾ? ಮಾಡಬೇಡಿ. ನಮ್ಮ ಪ್ರೀತಿ ವಿಶ್ವಾಸ ಗಟ್ಟಿ ಮಾಡ್ಕೊಳಕ್ಕಾಗಲ್ಲನೇ ಮಾಡ್ಕೊಳ್ಳೇಬೇಡಿ. ಬರೀ ಹಾಯ್ ಬಾಯ್ ಅನ್ನೋದ್ರಲ್ಲಿ ಇಟ್ಕೊಳ್ಳಿ. ಅವಾಗ ಅವರು ಹಾಯ್ ಬಾಯ್ ಅನ್ನೋದ್ರಲ್ಲಿ ಇಟ್ಕೊಂಡಿರ್ತಾರೆ ಅಲ್ವಾ? ಹ್ಮ್ ಹಾಯ್ ಫ್ರೆಂಡ್ಸ್, ಯಾರ್ದು ನನ್ನ ವಿಷಯ ಇಲ್ಲಿ ಯಾರ ನೇಮು ತಗೊಂಡು ನಾನು ಇವತ್ತಿನ ವಿಡಿಯೋ ಮಾಡಿಲ್ಲ. ಇದು ನನ್ನ ಅನುಭವದ ಮಾತು, ನನ್ನ ಅನಿಸಿಕೆ ಮಾತು. ಹಾಗೆ ನನ್ನ ಜೊತೆ ಒಬ್ರು ಶೇರ್ ಮಾಡ್ಕೊಂಡಂಥ ಅನುಭವದ ಮಾತುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾವುದೇ ಉದ್ದೇಶ ಕಾರಣದಿಂದ ನಾನಿಲ್ಲಿ ನಮ್ಮ ಈ ಬೇರೆಯವ್ರಿಗಾಗಲಿ ಈ ವಿಡಿಯೋ ನೋ ನೋಡಲಿ ಅವರು ಅನ್ನೋದು ಉದ್ದೇಶಕ್ಕೆ ನಾನು ಯಾವುದೇ ವಿಡಿಯೋ ಮಾಡಿಲ್ಲ ಇವತ್ತು. ಒಂದು ಕಾರಣಾಂತರದಿಂದ ನಾನು ಮನಸ್ಸಿಗೆ ಬೇಜಾರಾಗಿ ಅವರು ಮಾತುಗಳನ್ನ ತಗೊಂಡು ಫ್ರೆಂಡ್ಶಿಪ್ ಬಗ್ಗೆ ಅವಾಗ ಎಷ್ಟು ಬೇಜಾರಾಯಿತು ಅಂತ ಅಂದಾಗ ಇದು ಕೂಡ ನನಗೂ ಕೂಡ ಅನುಭವ ಆಗಿರೋದ್ರಿಂದ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಫ್ರೆಂಡ್ಶಿಪ್ ಇದು ನಾನು ಯಾರಿಗೇ ಆಗಲಿ ಇದನ್ನು ಬೇಜಾರು ಮಾಡಬೇಕು ಅಂತ ಏನೋ ತಗೊಂಡು ಇವತ್ತು ಕಾನ್ಸೆಪ್ಟ್ ಮಾಡಿಲ್ಲ ನಾನು. ಯಾರಿಗಾದ್ರು ಬೇಜಾರಿದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. Thank you.